ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇವತ್ತು ಉತ್ತರ ಕರ್ನಾಟಕದ ಸ್ಪೆ ಸ್ಪೆಷಲ್ madali ಮಾಡೋದನ್ನು ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ರವೆನ ಅಂಗಡಿಯಲ್ಲಿ ತಂದಿರೋ ರವೆ ಫ್ರೆಂಡ್ಸ್. ಇದನ್ನು ಒಂದು ಐದು ನಿಮಿಷದವರೆಗೆ ಅದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ನೆನೆಸಲು ಇಡಬೇಕು ಫ್ರೆಂಡ್ಸ್. ಅದು ನೆನೆಯಲು ಇಟ್ಟು ಸ್ವಲ್ಪ ಗೋಧಿ ಹಿಟ್ಟನ್ನು ಹುರ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಮೆಥಡನ್ನು ಫಾಲೋ ಮಾಡಿ ಫ್ರೆಂಡ್ಸ್. ತುಂಬ madali ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಮ್ಮ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರವೆನ ವ ಇದು ಸಾರಿ ಫ್ರೆಂಡ್ಸ್, ಈ ಹಿಟ್ಟನ್ನು ಒಂದು ಐದು ನಿಮಿಷ ಹುರ್ಕೊಳ್ಳಿ ಫ್ರೆಂಡ್ಸ್. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು ಐದು ನಿಮಿಷ ಹುರ್ಕೊಳ್ಳಿ. ಈ ಥರ ಬಿಡದೆ ಹುರ್ಕೊಂಡು ಇವಾಗ ಸ್ವಲ್ಪ ಹುರಿದಿದೆ ಫ್ರೆಂಡ್ಸ್. ಇದು ತೆಗೆದೆ ನೋಡು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಫ್ರೆಂಡ್ಸ್. ಉಪ್ಪು ಹಾಕೊಂಡ ನಂತರ ಆಗ ನೆನೆಸಿಟ್ಟಂಥ ರವೆ ಫ್ರೆಂಡ್ಸ್ ಹಾಕ್ಕೊಂಡು ಕಲಸೋಣ ಫ್ರೆಂಡ್ಸ್ ಇದನ್ನು. ನೋಡಿ, ರವೆಯೂ ನೆನೆದಿದೆ ಫ್ರೆಂಡ್ಸ್. ಹಾಗೆ ಹಾಕಿದರೆ ಅದು ರವೆ ಹಾಗೆ ಉಳ್ಕೊಂಡ್ಬಿಡತ್ತೆ ಫ್ರೆಂಡ್ಸ್, ನೆನೆದಿರಲ್ಲ, ಸರಿ ಆಗಲ್ಲ ಅದು. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಕಲಸ್ಕೊಳ್ಬೇಕು. ಇದಕ್ಕೀಗ ನೀರು ಹಿಡಿ ಹಿಡಿದು ಹಿಡಿಲಿಲ್ಲ ಫ್ರೆಂಡ್ಸ್. ನಾನು ರವೆ ಜಾಸ್ತಿ ಹಿಟ್ಟು ಹಾಕಿರೋದ್ರಿಂದ ಇದು ಕರೆಕ್ಟ್ ಆಯಿತು. ನೀರು ಬೇಕಾದರೆ ನೀವು ಹಾಕೋಬಹುದು. ನೋಡಿ ಫ್ರೆಂಡ್ಸ್, ಇವಾಗ ಈ ಹಿಟ್ಟನ್ನು ಒಂದೆರಡು ನಿಮಿಷ ನೆನೆಯಲು ಬಿಡಿ. ನೋಡಿ ಫ್ರೆಂಡ್ಸ್, ಒಂದೆರಡು ನಿಮಿಷ ಆದಮೇಲೆ ಈ ಥರ ದಪ್ಪ ದಪ್ಪಾಗಿ ಹುಳ್ಳಿ ಮಾಡಬೇಕು ಫ್ರೆಂಡ್ಸ್. ಇದಕ್ಕೆ ದಪ್ಪದಾಗಿರ್ಬೇಕು ಫ್ರೆಂಡ್ಸ್ ಇದು. ನೋಡಿ, ಎಣ್ಣೆ ಹಚ್ಕೊಂಡು ಅದನ್ನು ಲಟ್ಟಿಸ್ಕೊಳ್ಬೇಕು ಈ ಸೈಜ್ನಲ್ಲಿ. ಇಷ್ಟೇ ಸಾಕು ಫ್ರೆಂಡ್ಸ್. ಅದು ತುಂಬ ತೆಳುವಾದರೆ ಕರೆಕ್ಟ್ ಆಗಲ್ಲ, ಅದು ಇಷ್ಟೇ ಇರಲಿ. ನೋಡಿ ಫ್ರೆಂಡ್ಸ್, ಇವಾಗ ತವೆಲಿ ಬೇಯ್ತು ಫ್ರೆಂಡ್ಸ್ ಇದು. ನೋಡಿ, ಈ ಸೈಜ್ ಇದೆ ದಪ್ಪದಾಗಿ. ನೋಡಿ, ಈ ಲಟ್ಟಿಣಿಗೆಲೆ ಈ ಥರ ಮಾಡ್ಕೊಳ್ಳಿ. ಅಂದರೆ ಬೇಗ ಆರತ್ತೆ ಫ್ರೆಂಡ್ಸ್, ಅದು ಮಿಕ್ಸಿಗೆ ಹಾಕಲು ಅನುಕೂಲವಾಗತ್ತೆ. ಇವಾಗ ಒಂದು ಬುಟ್ಟೆಲಿ ಹಾಕ್ಕೊಳ್ತೇನೆ.
ನೋಡಿ, ಇಷ್ಟ ಆಯಿತು. ಇದನ್ನು ಮಿಕ್ಸಿಗೆ ಹಾಕೊಳ್ಳೋಣ ಫ್ರೆಂಡ್ಸ್. ಮಿಕ್ಸಿಗೆ ಹಾಕಿದ್ದೀನಿ ಇದನ್ನು. ಇವಾಗ ಬೆಲ್ಲ ಹಾಕ್ಕೊಳ್ತೀನಿ. ನೋಡಿ, ಬೆಲ್ಲ ಎಷ್ಟು ಜಾಸ್ತಿ ಆಗುತ್ತೆ ಅಷ್ಟು ಚೆನ್ನಾಗಿರುತ್ತೆ ಅದು. ನಾಲ್ಕು ದಿನದವರೆಗೆ ತಿನ್ಬೋದು ಫ್ರೆಂಡ್ಸ್, ಏನೂ ಆಗಲ್ಲ ಅದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಉತ್ತರ ಕರ್ನಾಟಕದ ಸ್ಪೆಷಲ್ ಆದಂಥ madali. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಸೋಪ್ ಹಾಕ್ಕೊಳ್ಳಿ. ಗಸಗಸೆನೂ ಇದ್ದರೂ ಹಾಕೋಬೋದು ಫ್ರೆಂಡ್ಸ್, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು. ನೋಡಿ ಫ್ರೆಂಡ್ಸ್, ಪುಟಾಣಿ ಹಾಕ್ಕೊಳ್ಳಿ. ಕೊಬ್ಬರಿ ಪುಡಿನ ಹಾಕ್ಕೊಳ್ಳಿ ಫ್ರೆಂಡ್ಸ್, ತುರಿದಿಟ್ಟಂಥ ಕೊಬ್ಬರಿ ಪುಡಿ. ನೋಡಿ, ಹೀಗೆ ಥರ ಮಿಕ್ಸ್ ಮಾಡಿದೆ ಹೇಗೆ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಉದುರು ಉದುರಾಗಿ. ನೋಡಿ ಫ್ರೆಂಡ್ಸ್, ಹೇಗಿದೆ ನೋಡಿ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ friends. Thank you, bye bye.